Hi friends, welcome back to GK Kitchen YouTube channel. ಇವತ್ತು ನಾನು ತರಕಾರಿ ಹಾಕಿ ಮ್ಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸುಲಭ, ಆಮೇಲೆ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಮಕ್ಕಳಿಗೆ ನಾವು ಮನೇಲಿ ಮ್ಯಾಗಿ ಮಾಡಮ್ಮ ಅಂದಾಗ ಬೈತಾನೆ ಇರ್ತೀವಿ, ಯಾವಾಗೂ ಮ್ಯಾಗಿ ತಿನ್ನಬಾರ್ದಪ್ಪ, ಮನೇಲಿ ಮಾಡಿರೋದು ಏನಿರುತ್ತೆ ಅದನ್ನು ತಿನ್ನಿ ಅಂತ. ಒಂದ್ಸತಿ ನಾನು ಈ ಥರ ಟ್ರೈ ಮಾಡಿ ನೋಡಿದೆ, ಯಾವಾಗೂ ಪ್ಲೈನ್ ಮ್ಯಾಗಿ ತಿನ್ನೋದಕ್ಕಿಂತ ಈ ಥರ ತರಕಾರಿ ಹಾಕಿ ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ತುಂಬಾ ಸೂಪರಾಗಿ ಬಂದಿತ್ತು. ಅದಕ್ಕೆ ನಿಮಗೂ ಮಾಡೋಣ, ಶೇರ್ ಮಾಡಿದ್ರೆ ನೀವು ಮನೇಲಿ ಮಕ್ಕಳಿಗೆ ಇದೇ ಥರ ತರಕಾರಿ ತಿನ್ನಂಗೂ ಆಗುತ್ತೆ, ಮ್ಯಾಗಿ ತಿನ್ನ ಹಂಗಂತ ಯಾವಾಗೂ ಅದನ್ನೇ ತಿನ್ನೋಕ್ಕಾಗಲ್ಲ. ವೀಕ್ಲಿ ಒನ್ಸ್ ಇಲ್ಲ 15 ಡೇಸ್ಗೆ ಒಂದ್ಸತಿ ನಾವು ಈ ಥರ ಮಾಡಿ ತಿನ್ಬೋದು. ನಿಮ್ಗೆ ಇಷ್ಟ ತರಕಾರಿ ಯಾವುದಾದ್ರೂ ಹಾಕೋಬೋದು. ನಾನು ನೋಡಿ ಸ್ವಲ್ಪ ಹುರುಳಿಕಾಯಿನ ತುಂಬಾ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕ್ಯಾರೆಟು ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಅದು ಅಷ್ಟೇ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಆಪಲ್ ಟೊಮೆಟೊ ಅಥವಾ ನಾಟಿ ಟೊಮೆಟೊ ಯಾವ್ದಾದ್ರು ತೊಗೋಬೋದು. ಮತ್ತು 4 ಮ್ಯಾಗಿ, ನಿಮ್ಗೆ ಇಷ್ಟ ಯಾವುದಿರುತ್ತೋ ಅದನ್ನು ತೊಗೊಳ್ಳಿ. ಆಮೇಲೆ ನೋಡಿ ಸ್ವಲ್ಪ ಈರುಳ್ಳಿ ಹೂವು ಬರುತ್ತಲ್ವ, ಅದನ್ನು ನೀಟಾಗಿ ತೊಳೆದು ಕಟ್ ಮಾಡಿ ನೋಡಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನೂ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಏನಾರ ಇದು ಬೇಡ ಅಂತಂದರೆ ತೆಗೆದು ನೀವು ಸ್ವೀಟ್ ಕಾರ್ನ್ ಜೋಳ ಕೂಡ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಈಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಅಗಲವಾಗಿರೋದೊಂದು ಬಾಣಲಿ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇವಾಗ ನಾನು ತೋರಿಸ್ತಾ ಇರೋದು 4 ಮ್ಯಾಗಿಗೆ ಎಷ್ಟು ಬೇಕೋ ಎಣ್ಣೆ ಅಷ್ಟು ಹಾಕೊಳ್ಳಿ. ಇದು ನಾವು ಕರೆಕ್ಟಾಗಿ ಮೆಷರ್ ಮಾಡಿ ಹೇಳೋಕ್ಕಾಗಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಯೂಸ್ ಮಾಡೋರು ಕೂಡ ಎಕ್ಸ್ಟ್ರಾ ಹಾಕೋಬೋದು. ನಾನು ಸ್ವಲ್ಪನೇ ಹಾಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಿಲಿ. ಇವಾಗ ನೋಡಿ ಎಣ್ಣೆ ಕಾದಿದೆ. ನಾನು ಸಣ್ಣದಾಗಿ ಹಚ್ಚಿ ಒಂದು ಈರುಳ್ಳಿನ ಇಟ್ಕೊಂಡಿದ್ದೀನಿ, ಅದನ್ನು ಎಣ್ಣೆಗೆ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಜಾಸ್ತಿ ಫ್ರೈ ಮಾಡೋದೇನು ಬೇಡ. ನೋಡಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ನಾನು ಇವಾಗ ಇದಕ್ಕೆ ಸಣ್ಣದಾಗಿ ಹಚ್ಚಿರೋಂಥ ಈರುಳ್ಳಿ ಹೂವು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ನೋಡಿ ನಿಮಗೆ ಗೊತ್ತಾಗುತ್ತೆ ಇದು ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ, ಮತ್ತು ತಿನ್ಬೇಕಾದ್ರೂ ಅಷ್ಟೇ ಅಷ್ಟು ರುಚಿಯಾಗಿರುತ್ತೆ. ಹೋಟೆಲ್ ಸೈಡೆಲ್ಲ ನೀವು ಹೋದಾಗ ಅವ್ರು ಏನೇನೋ ಹಾಕಿ ಕೊಟ್ಟಿರ್ತಾರೆ, ಅದನ್ನು ತಿಂದ್ಬಿಟ್ಟೆ ಚೆನ್ನಾಗಿದೆ. ನಾವು ಈ ಥರ ಮನೇಲಿ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹೆಲ್ತಿಯಾಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಈ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈರುಳ್ಳಿ ಹೂವು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾವು ಹಚ್ಚಿ ರೆಡಿ ಮಾಡ್ಕೊಂಡಿರೋಂಥ ಕ್ಯಾರೆಟು ಮತ್ತು ಹುರುಳಿಕಾಯಿ ಎರಡು ಹಾಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಅಂದರೆ ಯಾಕಂದರೆ ನಾನು ಹಸಿದೆ ಹಾಕೊಂಡಿದ್ದೀನಿ, ಬೇಯಿಸಿ ಹಾಕೊಂಡಿಲ್ಲ. ನೋಡಿ ಎರಡು ಹಾಕೊಂಡ್ಮೇಲೆ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇವಾಗಲೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೋಡಿ ಮ್ಯಾಗಿ ಪೌಡ್ರ್ ಕೊಟ್ಟಿರ್ತಾರಲ್ವ, ಅದರಲ್ಲಿ ಸ್ವಲ್ಪ ಉಪ್ಪು ಇರುತ್ತೆ. ನಾನು ಸ್ವಲ್ಪ ಸ್ವಲ್ಪ ತರಕಾರಿ ಸ್ವಲ್ಪ ಉಪ್ಪು ಇಡಬೇಕು ಅಂತ ಹಾಕೊಂಡಿದ್ದೀನಿ. ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 5 ನಿಮಿಷ ಹಾಗೆ ಬಿಟ್ಬಿಡೋಣ, ಚೆನ್ನಾಗಿ ಬೇಯಬೇಕಿದು. ನೋಡಿ 5 ನಿಮಿಷ ಆಗಿದೆ, ತರಕಾರಿ ಎಲ್ಲ ಬೆಂದಿದೆ. ಈ ಟೈಮಲ್ಲಿ ನಾವು ಹಚ್ಚಿರೋಂಥ ಒಂದು ಆಪಲ್ ಟೊಮೆಟೊ ಸಣ್ಣದಾಗಿ ಹಚ್ಕೊಳ್ಳಿ, ಬೇಗ ಬೇಯುತ್ತೆ. ಹಾಕೊಂಡು ಇದನ್ನು ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬಿಟ್ಬಿಡೋಣ ಹಾಗೆ.
ಟೊಮೆಟೊ ಸ್ವಲ್ಪ ಇದ್ರ ಜೊತೆಗೆ ಹೊಂದ್ಕೊಂಡು ಸಾಫ್ಟಾಗಿ ಬೆಂದೋಗುತ್ತೆ. ನೋಡಿ, ಇವಾಗ ಟೊಮೆಟೊ ಹಾಕೊಂಡ್ಮೇಲೆ ಸ್ವಲ್ಪ ಹುರಿದಿದ್ದಾಗಿದೆ. ಇದಕ್ಕೆ ಸ್ವಲ್ಪ ನಾನಿವಾಗ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾಗಿಗೆ ಯಾರು ಅರಿಶಿನ ಪುಡಿ ಹಾಕ್ಕೊಳ್ಳಲ್ಲ, ನಾನು ಹಾಕೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋರು ಹಾಕೋಬೋದು. ನಾನು ನೋಡಿ ಚಿಲ್ಲಿ ಪೌಡ್ರು ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಅಂತ. ಚಿಲ್ಲಿ ಪೌಡ್ರು ನಮ್ಮ ಖಾರ ತಕ್ಕಷ್ಟು ಹಾಕೊಳ್ಳೋಣ. ಮಕ್ಕಳು ತಿನ್ನಲ್ಲ ಅಂದರೆ ಬೇಕಾದರೆ ಬೇಡ, ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದ್ಮೇಲೆ ನಾವು ಮ್ಯಾಗಿ ಮಸಾಲಾನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ 4 ತಗೊಂಡಿದ್ದೀನಲ್ವ, 4ಕ್ಕೂ ಒಟ್ಟಿಗೆ ಹಾಕೊಂಡ್ಬಿಡೋಣ. ಹಾಕೊಂಡು ಒಂದೆರಡು ಸೆಕೆಂಡ್ ಹಾಗೆ ಫ್ರೈ ಮಾಡ್ಕೋಬೇಕು. ತರಕಾರಿಗೆಲ್ಲ ಈ ಮಸಾಲೆ ಹೊಂದ್ಕೊಳ್ಳುತ್ತೆ, ಅವಾಗ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ. ನೋಡಿ, ಮ್ಯಾಗಿ ಮಸಾಲ ಪೌಡ್ರೆಲ್ಲ ಹಾಕಿದ್ಮೇಲೆ ನಾನು ನೀರನ್ನ ಒಂದು ಮ್ಯಾಗಿಗೆ ಇಷ್ಟು ಅಂತ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನೀರನ್ನ ಇದಕ್ಕೆ ಬಿಸಿನೀರು ಕಾಯಿಸಿ ಹಾಕೊಂಡ್ರೆ ಬೇಗ ಆಗುತ್ತೆ. ತಣ್ಣೀರು ಹಾಕೊಂಡ್ರೆ ಸ್ವಲ್ಪ ಕಾಯೋವರೆಗೂ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹಾಕೊಂಡು ಒಂದು ಮ್ಯಾಗಿ ಪ್ಯಾಕೆಟ್ಗೆ ಒಂದು ಗ್ಲಾಸ್ ಅಂತ ಕಾಯಿಸಿ ಇಟ್ಕೊಂಡಿದ್ದೀನಿ. ನೀವು ಸ್ವಲ್ಪ ತೆಳ್ಳಗೆ ಬೇಕಾ ಅಥವಾ ನಿಮಗೆ ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ನೀವು ನೀರನ್ನ ಬಿಸಿ ಮಾಡಿ ಹಾಕೋಬೋದು. ಇವಾಗ ಸ್ವಲ್ಪ ನೀರು ಕುದೀಲಿ. ನೋಡಿ, ಇವಾಗ ನೀರು ಕುದೀತಾ ಇದೆ. ನೋಡಿ, ಬಿಸಿ ನೀರು ಹಾಕಿರೋದ್ರಿಂದ ಬೇಗ ಆಗುತ್ತೆ. ಇವಾಗ ನಾನು ತೊಗೊಂಡಿರೋಂಥ ಮ್ಯಾಗಿನ ಒಂದು ಮ್ಯಾಗಿನ 2 ಪೀಸ್ ಥರ ಮಾಡಿ ಹಾಕ್ತೀನಿ, ಬೇಗ ಆಗುತ್ತೆ ಅಂತ. ನೋಡಿ, ಸಾಂಬಾರೆಲ್ಲ ಮಾಡೋಕೆ ಹೋಗಿರಲ್ಲ, ಔಟ್ ಸೈಡ್ ಎಲ್ಲಾರು ಓಡ್ ಬಂದಿರ್ತೀವಿ. ಅವಾಗ ಏನಪ್ಪ ಅಡುಗೆ ಮಾಡೋದು, ಅನ್ನ ತಿಂದು ತಿಂದು ಬೇಜಾರು. ನೋಡಿ, ಈ ಥರ ತರಕಾರಿ ಬೇಗ ಮಾಡ್ಕೊಂಬಿಟ್ರೆ ತುಂಬಾ ಹೆಲ್ತಿಯಾಗಿ ಇರುತ್ತಲ್ವಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನು 2 ಸತಿ ಮಾಡಿ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಇದು ನೋಡಿದ ತಕ್ಷಣ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಂಗೆ ಹಾಕ್ಬೇಕು ಹೇಗೆ ಬಂದಿತ್ತು ಅಂತ. ನೋಡಿ, ಈಗ ಈ ಥರನೆಲ್ಲ ಮಾಡಿಬಿಟ್ಟು ಒಂದು 5 ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿಬಿಡೋಣ, ಬೇಗ ಆಗುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಇವಾಗ ತರಕಾರಿ ಮ್ಯಾಗಿ ಸೂಪರಾಗಿ ರೆಡಿಯಾಗಿದೆ. ನೋಡಿ, ಈ ಹದವಾಗಿದ್ರೆ ಸಾಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಒಂಥರ ಕಚ್ಕ ಪಚ್ಕ ಅನ್ನೋ ಥರ ಇರುತ್ತೆ. ನೋಡಿ, ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇದು ರೆಡಿಯಾಗಿದೆ. ನೋಡಿ, ಒಂಚೂರು ಕೂಡ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ನಾವು ತಿನ್ಬೇಕಾದ್ರೆ ಕರೆಕ್ಟಾಗಿರುತ್ತೆ. ಈಗ ಇದನ್ನು ಆಫ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಇಲ್ಲ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ತುಂಬಾ ಸಿಂಪಲಾಗಿ ತರಕಾರಿದು ಮ್ಯಾಗಿ ಸೂಪರಾಗಿ ರೆಡಿಯಾಗಿದೆ. ಮತ್ತು ಫಟಾಫಟ್ ಅಂತ ನಿಮ್ಗೆ 5ರಿಂದ 10 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ. ನೋಡಿ, ಈ ಥರ ಮಕ್ಕಳಿಗೆ ಮಾಡಿ ಹೆಲ್ತಿಯಾಗಿ ಮ್ಯಾಗಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸುಮ್ಮನೆ ನೀರಿಗೆ ಹಾಕಿ ಬೇಯಿಸಿ ತಿನ್ನೋದ್ರಿಂದ ಏನೂ ರುಚಿ ಇರೋದಿಲ್ಲ. ನಾವು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ದೊಡ್ಡೋರು ಕೂಡ ತಿನ್ಬೋದು, ಸಣ್ಣ ಮಕ್ಕಳು ಕೂಡ ತಿನ್ಬೋದು. ಮತ್ತು ತರಕಾರಿ ಅವರು ಇಷ್ಟಪಡೋದಿಲ್ಲ. ಈ ಥರ ಮಾಡಿಕೊಟ್ರೆ ಬೇಗ ಬೇಗ ಖಾಲಿನೂ ಮಾಡ್ತಾರೆ, ಟೇಸ್ಟಾಗಿರುತ್ತಲ್ವ. ಇನ್ನೊಂದು ಸತಿ ನಿಮ್ಗೆ ಮಾಡೋಕ್ಕೆ ಕೇಳ್ತಾರೆ. ಅವಾಗ ನಾವೇನು ಮಾಡ್ಬೋದು, ತರಕಾರಿಗಳನ್ನ ಬೇರೆ ಬೇರೆ ಥರ ಹಾಕಿ ಮ್ಯಾಗಿ ಮಾಡಿ ಕೊಡ್ಬೋದು.
ಈ ಥರ ಇಷ್ಟಪಡೋರಾದರೆ ಬಿಸಿ ಬಿಸಿ ಮ್ಯಾಗಿ ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಇದ್ರ ರುಚಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಡಲ್ಲ ಅಂದರೆ ಹಾಗೆ ಕೂಡ ತಿನ್ಬೋದು. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.